ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತು ಸಂಡೇ, ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಜಳಕ ಮಾಡಿ ಪೂಜೆ ಮಾಡಿ ನಾಷ್ಟಕ್ಕೆ ಏನಾರ ಮಾಡಿದ್ರಾತು ಅಂಥೇಳಿ ಮಾಡಾತ್ತೇವ್ರಿ. ನಾಷ್ಟಕ್ಕೆ ಪೂರಿ ಮಾಡಿದ್ವಿ. ಎಲ್ಲಾರ್ದು ನಾಷ್ಟ ಆತು. ಆಮೇಲೆ ಒಂದು ಸ್ವಲ್ಪ ಕೆಲಸ ಐತ್ರಿ. ಏನಂದ್ರೆ ನಮ್ಮ ಜನನಿಗೆ ಸಮ್ಮರ್ ಕ್ಯಾಂಪ್ ಒಳಗೆ, ಅಂದ್ರೆ ಸಮ್ಮರ್ ಹಾಲಿಡೇಸ್ಗೆ ಭರತನಾಟ್ಯ ಕ್ಲಾಸಿಗೆ ಸೇರಿಸ್ಬೇಕಂತ ಅಂದ್ಕೊಂಡೇವ್ರಿ. ಅದಕ್ಕೆ ನಮ್ಮ ಸವಣೂರೊಳಗೆ ಒಂದು ಮಠ ಐತ್ರಿ, ಅಲ್ಲೇ ಭರತನಾಟ್ಯನ ಎಲ್ಲ ಮಕ್ಕಳಿಗೂ ಚೆನ್ನಾಗಿ ಹೇಳ್ಕೊಡ್ತಾರ ಅಂತ ಅನ್ನತ್ತಿದ್ರು ರೀ. ಅದಕ್ಕೆ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕಂತ ಮಾಡ್ಕೊಂಡೇವ್ರಿ. ಅಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸ್ಕೊಂಡು ಬಂದ್ವಿ ರೀ. ಮಕ್ಕಳೆಲ್ಲ ಪ್ರಾಕ್ಟೀಸ್ ಮಾಡಾತಿದ್ವು. ಅದಕ್ಕೆ ಈಗ ಇನ್ನೊಂದೆರಡು ವಾರ ಅಷ್ಟೇ ಹೇಳ್ತಾರಂತ. ಅದಕ್ಕೆ ನಮ್ಮ Janani ಜೂನಿಂದ ಭರತನಾಟ್ಯ ಕ್ಲಾಸಿಗೆ ಜಾಯ್ನ್ ಆಗ್ತಾಳ್ರಿ. ಅಲ್ಲಿಂದ ಬಂದು ಒಂದು ನೇಮಿಂಗ್ ಸೆರೆಮನಿ ಇತ್ತು ರೀ. ಹಾಗಾಗಿ ನಾನು, Janani, ಅವ್ರ ಅಪ್ಪಾಜಿಯವ್ರ ಬಂದೇವ್ರಿ ಫಂಕ್ಷನ್ನಿಗೆ. ನೇಮಿಂಗ್ ಸೆರೆಮನಿ ಹೆಣ್ಣು ಪಾಪು ರೀ, ಅದ್ರ ಹೆಸ್ರು ಹರ್ಷಿತಾ ಅಂತ ಇಟ್ರೆ. ಫಂಕ್ಷನ್ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ ರೀ, ಊಟ ಮಾಡಾಕು ಅಂಥೇಳಿ. ಭಾಳ ಚಂದ ಡೆಕೋರೇಷನ್ ಎಲ್ಲ ಮಾಡಿದ್ರು ರೀ, ಯೂನಿಕ್ ಆಗಿತ್ತು. ಆ ಪಾಪುಗೆ ಹರ್ಷಿತಾ ಅಂತ ಹೆಸರಿಟ್ರು. ನಮ್ಮ ಕಡೆ ತೊಟ್ಲು ಕೆಳಗೆ ಒಂದು ಕಳಸ ಅಥವಾ ಕೇಲ್ ತುಂಬಿಟ್ಟು ಅದಕ್ಕೆ ಎಡೆ ಮಾಡಿ ಆರತಿ ಮಾಡಿ ಚಂದ ಮಾಡ್ತಾರೆ ರೀ. ಹೆಸರಿಡೋದು ಫಂಕ್ಷನ್ ಮುಗೀತ್ರಿ. ಭಾಳ ಚಂದ ಹೆಸರಿಟ್ರು. ಅದು ಬ ಬೇಬಿದ ಕ್ರ್ಯಾಡಲ್ ಭಾಳ ಚಂದ ಕಾಣತಿತ್ತು ನೋಡ್ರಿ. ಈ ಥರ ಕೇಲ್ ತುಂಬಿಟ್ಟೆಲ್ಲ ಡೆಕೋರೇಷನ್ ಮಾಡಿ ಫಂಕ್ಷನ್ ಮುಗಿಸಿದ್ರು. ನಾವು ಊಟಕ್ಕೆ ಹೋದ್ವಿ. ಊಟಕ್ಕೂ ಭಾಳ ಚಲೋ ಮಾಡಿಸಿದ್ರು. ಪುರಿ ಮತ್ತು ಚಟ್ನಿ, ಆಮೇಲೆ ಡ್ರೈ ಜಾಮೂನ್ ಡ್ರೈ ಜಾಮೂನ್ ಆಮೇಲೆ ಮೈಸೂರು ಪಾಕ, ಆಮೇಲೆ ಪಲಾವು, ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು. ಅಲ್ಲಿಂದ ಬಂದು ನಮ್ಮ Janani ಮತ್ತು ಚೋಟು ಅವ್ರ ಅಪ್ಪಾಜಿ ಜೋಡಿ ಹೊಲಕ್ಕೆ ಹೋದ್ರಿ. ನೋಡ್ರಿ, ಹೊಲದಾಗ ಜ್ಯೂಸ್ ಕುಡಿಯತ್ತಾರ ಕುತ್ಕೊಂಡು. ಸಾಯಂಕಾಲ ನಮ್ಮ ನಾದ್ನಿ ಸ್ನ್ಯಾಕ್ಸ್ ಮಾಡಾತಿದ್ಲು ರೀ. ಅಂದ್ರೆ ವೈಟ್ ಸಾಸ್ ಮ್ಯಾಗಿ ಅಂತ ಮಾಡಾತಿದ್ಲು ರೀ. ಭಾಳ ಡಿಫ್ರೆಂಟಾಗಿ ಯೂನಿಕ್ ಆಗಿತ್ತು. ಹಂಗೆ ಟೇಸ್ಟ್ ಕೂಡ ಭಾರಿ ಚಲೋ ಇತ್ತು. ನಾನು ಟ್ರೈ ಮಾಡಿದೆ, ಭಾಳ ಡಿಫ್ರೆಂಟ್ ಆಗಿತ್ತು. ನೋಡಾಕು ಡಿಫ್ರೆಂಟು, ಆಮೇಲೆ ತಿನ್ನಾಕು ಡಿಫ್ರೆಂಟ್ ಆಗಿತ್ತು. ವೈಟ್ ಸಾಸ್ ಮಾಡಿದ್ಲು ಮ್ಯಾಗಿ ಜೋಡಿ, ಭಾಳ ಚಲೋ ಇತ್ತು. ಅದನ್ನ ಮುಗಿಸ್ಕೊಂಡು ಇವತ್ತು ನಮ್ಮ ಮನೆಗೊಬ್ರು ಅತಿಥಿ ಬರೋರು ಅದಾರ ರೀ. ಅವ್ರು ಯಾರಂದ್ರೆ ನೋಡೋಣ ಬರ್ರಿ ಮುಂದೆ ವಿಡಿಯೋದಾಗ, ನಿಮ್ಗೆ ಸರ್ಪ್ರೈಸ್. ಅದಕ್ಕೆ ಶಾಪಿಗೆ ಹೋದ್ವಿ ರೀ. ನೋಡಿರಿ, ಅವರ ಈ ಅತಿಥಿ. ಸೀವಿಂಗ್ ಮಷಿನ್ ತೊಗೊಂಡೇವ್ರಿ ಹೊಸಾದು, ಅದನ್ನು ತರಾಕಂತ ಹೇಳಿ ಬಂದಿದ್ವಿ ರೀ ನಾನು ನಮ್ಮ ಅಕ್ಕ.
ಅವರೆಲ್ಲ ಇನ್ಸ್ಟ್ರಕ್ಷನ್ ಕೊಡತ್ತಾರ್ರಿ ಅದ್ರ ಬಗ್ಗೆ, ಏನೇನು ಮಾಡಬೇಕು, ಹೆಂಗೆ ಹೆಂಗೆ ಹೊಲಿಬೇಕು, ಯಾವ್ಯಾವ ಥರ ಕೇಸ್, ಆಮೇಲೆ ಅವು ಪೀಕೋ ಫಾಲ್ಸಿನವು ಚೇಂಜ್ ಮಾಡ್ಬೇಕಂತ ಹೇಳಿ ಹೇಳ್ಕೊಡತ್ತಾರ್ರಿ. ನಾವು ಕೇಳ್ಕೊಂಡು ಮನೆಗೆ ಬಂದ್ವಿ ರೀ. ಎಲ್ಲ ಭಾಳ ಚಂದ ಹೇಳ್ಕೊಟ್ರು ಅವರು ಹೆಂಗೆ ಹೆಂಗೆ ಮಾಡ್ಬೇಕಂತ ಹೇಳಿ. ಹೊಸ ಮಷಿನ್ ರೀ ಇದು, ಭಾಳ ಹಗುರ ಅಂದ್ರೆ ಭಾಳ ಚಲೋ ಐತಿ ಮಷಿನ. ಪೀಕೋ ಫಾಲ್ಸ್, ನಾರ್ಮಲ್ ಹೊಲಿಗೆ ಎಲ್ಲ ಅದಾವ ಅದ್ರಾಗ. ಎಲ್ಲ ಇನ್ಸ್ಟ್ರಕ್ಷನ್ ಕೇಳಿಸ್ಕೊಂಡು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡು ಆಟೋದಾಗ ಅದನ್ನು ಮನೆಗೆ ತೊಗೊಂಡು ಬಂದ್ವಿ ರೀ. ತಂದಮೇಲೆ ಪೂಜೆ ಮಾಡಿದ್ವಿ, ಊದಿನ ಕಡ್ಡಿ ಆಮೇಲೆ ಹೂವಿಟ್ಟು ಪೂಜೆ ಮಾಡಿದ್ವಿ. ನೋಡಿರಿ, ನಮ್ಮ ಚೋಟುನು ಅದಕ್ಕೆ ಪೂಜೆ ಮಾಡಾತಾನ. ಈ ಸಂಡೇದು minivlog ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. Thank you for watching.